ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ
ಬಿಸಿಲು ಬಿಡು ಕಣವ ಸರಿಯಾಗಿ.
ಮನೆ ಮುಂದೆ ಕನಕಾಂಬರ ಇದೆಯಲ್ಲ, ಅದೇ ಬೇರೆ ಕಲರು. ಬಿಟ್ಟೋಯ್ದಾರೆ ಚೆನ್ನಾಗಿ. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ನನ್ನ ಹಳ್ಳಿ ಜೀವನದ ಮತ್ತೊಂದು ದಿನಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆನೇ ಕ್ಲೀನಿಂಗ್ ಕೆಲಸ ಎಲ್ಲ ಶುರು ಮಾಡ್ಕೊಂಡಿದ್ದೆ. ಹಾಲು ಕರೆದು ಎಲ್ಲ ಆಗಿತ್ತು. ಹಸ್ಗಳು ಇವಾಗ ಮನೆ ಹಿಂದೆ ಕಟ್ಟಿ ಆಗಿತ್ತು. ಮನೆ ಮುಂದೆ ಸ್ವಲ್ಪ ಕ್ಲೀನ್ ಮಾಡಿ ಹೋಗೋದಿತ್ತು. ಇವತ್ತು ಕೂಡ ಕೆಲಸಕ್ಕೆ ಬರ್ತಾರೆ, ಹಾಗಾಗಿ ತಿಂಡಿ ಎಲ್ಲ ಮಾಡಬೇಕು. ಫಸ್ಟ್ ಈ ಕೆಲಸ ಆಚೆಲಿ ಮುಗಿಸೋದ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಆಚೆಲಿ ಫಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಇವತ್ತು ನಮಗೆ ಶುಂಠಿ ಹಾಕೋದಕ್ಕೆ, ಈ ವರ್ಷಕ್ಕೆ ಶುಂಠಿ ಹಾಕೋದಕ್ಕೆ ಶುಂಠಿಯನ್ನು ಕಿತ್ಕೊಂಡಾಯಿತು. ಇನ್ನು ಉಳಿದಿರೋದನ್ನು ಮತ್ತೆ ಅದನ್ನು ಮಾರೋದಷ್ಟೇ. ಇವಾಗ ನಮಗೆ ಎಷ್ಟು ಬೇಕಷ್ಟು ಕಿತ್ಕೊಂಡ್ರೆ ಉಳಿದಿರೋದನ್ನು ಮಾರೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಫಸ್ಟು ನಮಗೆಲ್ಲ ಕಿತ್ಕೊಂಡಾಯಿತು. ನಾವು ಹೊರಗಡೆ ಎಲ್ಲೂ ಹೋಗೋದಿಲ್ಲ, ಹಳ್ಳಿ ಲೈಫಲ್ಲಿ ಇರೋದ್ರಿಂದ ಇವಾಗ ಪ್ರತಿದಿನ ವ್ಲಾಗ್ ಮಾಡಬೇಕು ಅಂತಂದರೆ ಕಷ್ಟ, ಅಸಾಧ್ಯ. ಯಾರೂ ಮಾಡೋದೇ ಇಲ್ಲ ಅಂತಲ್ಲ, ಮಾಡ್ತಾರೆ. ಆದರೆ ಕಂಟೆಂಟ್ ಹುಡುಕಿ ಡೈಲಿ ಅದನ್ನೇ ಹಾಕಿದರೆ ಬೋರ್ ಆಗುತ್ತೆ. ಕಂಟೆಂಟ್ ಹುಡುಕಿ ವಿಡಿಯೋ ಮಾಡೋದಷ್ಟು ಈಸಿ ಅಲ್ಲ. ಹೊರಗಡೆ ಹೋಗೋದಾದರೆ ವ್ಲಾಗೆಲ್ಲ ಮಾಡಿಬಿಡ್ತಾರೆ, ಆದರೆ ಮನೇಲೇ ಇರ್ತೀವಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಡೈಲಿ ಏನು ಕಂಟೆಂಟ್ ಕೊಡೋದು ಅಂತ ಅನಿಸುತ್ತೆ. ನಿಮಗೆ ಕಮೆಂಟಲ್ಲಿ ತಿಳಿಸಿ ಯಾವ ಕಂಟೆಂಟ್ ಮೇಲೆ ವಿಡಿಯೋ ಮಾಡಿದರೆ ನಿಮಗೆ ಇಷ್ಟ ಆಗುತ್ತೆ ಅಂತ. ಆದಷ್ಟು ಆ ಕಂಟೆಂಟ್ ಮೇಲೇ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತೀರಾ, ನೋಡಿದ್ರೇ ಖುಷಿ ಆಗುತ್ತೆ. ಹಾಯ್, ನಮ್ಮದು ಹಾಸನ್ ಸಿಸ್ಟರ್, ನಾನು ನಿಮ್ಮ ಎಲ್ಲ ವ್ಲಾಗ್ಸನ್ನು ನೋಡ್ತೀನಿ ಅಂತ ಹಾಕಿದ್ದೀರಾ. ಹಾಗೆ ಇನ್ನೊಬ್ಬರು ಇವರು ನಂಗೆ ತುಂಬ ದಿನದಿಂದ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ನೈಸ್ ವ್ಲಾಗ್ ಸಿಸ್ಟರ್, ನಿಮ್ಮ ವ್ಲಾಗ್ಸ್ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ವ್ಲಾಗ್ಸ್ ನೋಡಿದರೆ ತುಂಬ ಖುಷಿ ಆಗುತ್ತೆ ಅಂತ ಹಾಕಿದ್ರು. Thank you so much. ಇವಾಗ ಹೇಗಾಗ್ಬಿಟ್ಟಿದೆ ಅಂತ ಅಂದರೆ, ಅದು ಕಮೆಂಟ್ಸ್ ನೋಡಿದ ತಕ್ಷಣ ಇವರೇ ಕಮೆಂಟ್ಸ್ ಮಾಡಿರಬಹುದಾ ಅನ್ನೋ ಅಷ್ಟು ಮೆಸೇಜನ್ನು ಕಮೆಂಟ್ಸನ್ನು ನೀವು ಹಾಕಿರ್ತೀರ, ಅದು ನೋಡಿದ್ರೇ ಗೊತ್ತಾಗುತ್ತೆ. ಆಚೆ ಕೆಲಸ ಎಲ್ಲ ಮುಗಿಸಿ ಇವಾಗ ಬಂದು ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಟೊಮೊಟೊ ಬಾತ್ ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಹಾಗೆಯೇ ಪಾತ್ರೆಲಿ ಮಾಡ್ತಾಯಿದ್ದೀನಿ. ಡಿಫ್ರೆಂಟ್ ಟೇಸ್ಟ್, ಟೇಸ್ಟ್ ತುಂಬ ಚೆನ್ನಾಗಿತ್ತು. ಅಂದರೆ ಒಂದೇ ಥರ ತಿಂದು ಬೋರ್ ಆಗಿರುತ್ತೆ, ಇದು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಎರಡೇ ಮೆಸೇಜ್ ಅಂತಲ್ಲ, ಈ ಥರ ತುಂಬ ಮೆಸೇಜಸ್ ಬರ್ತಾ ಇರುತ್ತೆ. Thank you ಎಲ್ರಿಗೂ ಕೂಡ, thank you so much. ನಾನು ಪರ್ಸ್ನಲ್ಲಾಗಿ thank you ಹೇಳಿದ್ದೀನಿ, ವ್ಲಾಗಲ್ಲಿ ಒಂದು ಸಲ ಹೇಳ್ಬೇಕಂತ ಅನ್ನಿಸ್ತು, ಹಾಗಾಗಿ ಹೇಳಿದೆ. ಟೊಮೊಟೊ ಬಾತ್ ರೆಡಿ ಆಯಿತು. ಒಂದು 5 ನಿಮಿಷ ಪ್ಲೇಟ್ ಕ್ಲೋಸ್ ಮಾಡಿಬಿಟ್ರೆ ಉಡುಡಿಯಾಗಿ ಚೆನ್ನಾಗಾಗುತ್ತೆ.
ತಿಂತಿದ್ದಿ ಲಡ್ಡು? ಹಾಂ, ಜಾಮೂನು. ಇದು ಇವಾಗ ಕಟ್ಟಿರೋದು ಆಚೆ ನಿಮಗೆ ಚೆನ್ನಾಯ್ತಲ್ವಾ ಕುತ್ಕೊಳಕ್ಕೆ? ಇಲ್ಲೇ ಕೂತಿರ್ತೀರಾ? ಇಲ್ಲೇ ಮಕ್ಕಳ್ರಿ, ಅಲ್ಲಿ ಒಳಗೆ ಮಕ್ಕತ್ತೀಯಾ? ಬೇಡ, ಇಲ್ಲೇ ಮಕ್ಕ. <laughs> ಮಾತಾಡಲ್ವಾ? ಇಲ್ಲ ಮಾತು ಬರಲ್ವಾ? ಮಾತಾಡಲ್ವಾ? ಏಕೆ? ಏನು ತಿಂಡಿ ತಿಂದೆ?
ಗೊತ್ತಿಲ್ಲ, ಮರ್ತೋ ಇರುತ್ತೆ.
ಟೊಮೊಟೊ ಬಾತು.
ಟೊಮೊಟೊ ಬಾತಾ? ಹ್ಞೂ, ಬಾಯ್ ಮಾಡು.
ಬಾಯ್.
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 ಬಾಯ್. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಕೂಡ ಕೆಲಸದವ್ರು ಬಂದಿದ್ದಾರೆ ಕೆಲಸಕ್ಕೆ, ಶುಂಠಿ ಕೀಳೋದಕ್ಕೆ ಅಂತ. ನೆನ್ನೆ ಆಗಲಿಲ್ಲ, ಹಾಗಾಗಿ ಇವತ್ತು ಕೂಡ ಬಂದಿದ್ದಾರೆ. ತಿಂಡಿ ಎಲ್ಲ ಮಾಡಿ ಕೊಟ್ಟು ಕಳಿಸಿ ಆಯಿತು. ಇವಾಗ ಮತ್ತೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಮನೆ ಹಿಂದೆ ತೋಟಕ್ಕೆ ಬಂದಿದ್ದೆ. ಇವತ್ತಿನ ಪುಟಾಣಿ ವ್ಲಾಗನ್ನು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಬೆಳಗ್ಗೆ ಎದ್ದರೆ ಚಳಿ ಸಿಕ್ಕಾಪಟ್ಟೆ ಇರುತ್ತೆ, ಮಧ್ಯಾಹ್ನ ಆದರೆ ಬಿಸಿಲು ಸಿಕ್ಕಾಪಟ್ಟೆ ಇರುತ್ತೆ. ಯಾವುದನ್ನು ಕೂಡ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಚಳಿ ಇದ್ದಾಗ ಬಿಸಿಲು ಬರಲಿ ಅಂತ ಅನಿಸುತ್ತೆ, ಬಿಸಿಲು ಜಾಸ್ತಿ ಇದ್ದಾಗ ತಂಪಾಗಬಾರ್ದಾ ಅಂತ ಅನಿಸುತ್ತೆ. ಜಾಸ್ತಿ ಬಿಸಿಲಿದ್ದಿದ್ದರಿಂದ ನೀರು ಕುಡಿಸಿ ಹೋಗೋಣ ಅಂತ ಅಂದ್ಕೊಂಡು ಬಂದೆ. ಜಾಸ್ತಿ ಟೈಮ್ ಏನಾಗಿರಲಿಲ್ಲ, ಹಾಗಾಗಿ ಜಾಸ್ತಿ ಏನು ಕುಡ್ದಿಲ್ಲ. ಸ್ವಲ್ಪ ಒಂದೊಂದು ಬಕೆಟ್ ಕುಡ್ದಿದ್ದಾವೆ ಎಲ್ಲವೂ ಕೂಡ. ಹಾಗೆ ಇವಳೊಂದು ಸ್ವಲ್ಪ ದೂರ ಇದ್ಲು, ಇವಳಿಗೆ ಮೇವಿಡಬೇಕಿತ್ತು, ಹಾಗಾಗಿ ಮೇವಿಟ್ಟು ನೀರು ಕುಡಿಸ್ಬೇಕಿತ್ತು. ನೀರು ಖಾಲಿಯಾಗಿತ್ತು. ಮತ್ತೆ ಮನೆಗೆ ಯಾರು ಹೋಗೋದು ತರೋಕೆ ಅಂತ ಅಂದ್ಕೊಂಡು ಇಲ್ಲೇ ಪಕ್ಕದಲ್ಲಿ ಬೋರಲ್ಲಿ, ನಮ್ಮದೇ ಬೋರಲ್ಲಿ ನೀರು ಸ್ವಲ್ಪ ಲೀಕ್ ಆಗ್ತಾಯಿತ್ತು, ಅಲ್ಲಿ ಹಿಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೋದೆ. ಒಂದು 5 ನಿಮಿಷಕ್ಕೆ ಬಕೆಟ್ ತುಂಬುತ್ತೆ. ವಾಪಸ್ ಬರೋದು ಯಾರು ಅಂತ ಅಲ್ಲೇ ನೀರು ಹಿಡ್ಕೊಂಡು ನೀರು ಕುಡಿಸಿ ಬಂದೆ. ಹೇಗಾಗ್ಬಿಟ್ಟಿದೆ ಅಂತಂದರೆ, ತೋಟಕ್ಕೆ ಹೋಗ್ತೀನಿ, ಮನೆಗೆ ಬರ್ತೀನಿ, ಮನೆಯಿಂದ ತೋಟಕ್ಕೆ ಹೋಗ್ತೀನಿ, ವಾಕ್ ಆಗ್ತಾನೆ ಇರುತ್ತೆ. ಹಾಗಾಗಿ ಮತ್ತೇನು ವಾಕ್ ಮಾಡಬೇಕಂತ ಅನಿಸೋದೇ ಇಲ್ಲ. ಮನೆಯಿಂದ ಬಂದರೆ ಒಂದು ಸಲ ಗಿಡ ನೋಡೋದು, ಏನಾದರೂ ರೋಗ ಆಗಿದೆಯಾ ಅಥವಾ ನೀರು ಇಲ್ವಾ ಅಂತ ನೋಡಿ ನೀರೆಲ್ಲ ಹಾಕಿ ಬಂದೆ. ಇವಾಗ ಮಧ್ಯಾಹ್ನ ಆಗ್ತಾ ಬಂತು, ಹಾಗಾಗಿ ಅಡುಗೆ ಮಾಡ್ತಾಯಿದ್ದೀನಿ. ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಎಣ್ಣೆ, ಸಾಸಿವೆ, ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಕರ್ಬೇವು ಸೊಪ್ಪು ಕಿತ್ಕೊಂಡು ಬರೋದು ಮರೆತೆ. ಅದಕ್ಕೆ ಟೊಮೊಟೊ ಹಾಕಿ ಎಲ್ಲ ಥರದ ತರಕಾರಿಗಳು ಮನೇಲಿ ಏನೇನಿತ್ತು ಎಲ್ಲದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಬೇಳೆಗೆ ತೊಗರಿಬೇಳೆ ಮತ್ತು ಅವರೆಬೇಳೆ ಎರಡನ್ನೂ ಕೂಡ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಎರಡು ಬೇಳೆ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಂಗೆ ಪ್ರತಿ ಸಲ ಕರ್ಬೇವಿನ ಸೊಪ್ಪು ಇಲ್ಲ ಅಂದಾಗ ನನ್ನ ಅಮ್ಮನೇ ನೆನಪಾಗ್ತಾ ಇರ್ತಾರೆ. ಹೇಗೆ ಅಂತಂದರೆ, ನಾನು ಕರ್ಬೇವಿನ ಸೊಪ್ಪು ಹಾಕ್ತೀನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಗೊತ್ತು. ಹಾಗಾಗಿ ನಾನು ತಿಂತೀನಿ ಕೂಡ, ಹಾಗೆ ಅಡುಗೆಗೂ ಕೂಡ ಬಳಸ್ತೀನಿ. ಆದರೆ ಇವಾಗ ಒಂದೊಂದು ಸಲ ಅರ್ಜೆಂಟಲ್ಲಿ ಇಲ್ಲ ಅಂತಂದರೆ ಹಾಗೇ ಅಡುಗೆ ಮಾಡಿಬಿಡ್ತೀನಿ. ಆದರೆ ನಮ್ಮಮ್ಮ ಆಗಲ್ಲ. ಕರ್ಬೇವಿನ ಸೊಪ್ಪು ಇಲ್ಲ ಅಂತಂದರೆ ಗ್ಯಾಸ್ ಆಫ್ ಮಾಡಿ, ಅವಾಗ ನೆನಪಾಗಿರುತ್ತೆ ಒಗ್ಗರಣೆ ಹಾಕಬೇಕಾದ್ರೆ, ಗ್ಯಾಸ್ ಆಫ್ ಮಾಡಿ ಹೋಗಿ ಕರ್ಬೇವಿನ ಸೊಪ್ಪು ಕುಯ್ಕೊಂಡು ಬಂದು ಒಗ್ಗರಣೆಗೆ ಹಾಕ್ತಾರೆ. ಆ ಥರ ಎಲ್ಲ ನಾನು ಮಾಡೋದಿಲ್ಲ. ಇದ್ದರೆ ಹಾಕ್ತೀನಿ, ಇಲ್ಲ ಅಂತಂದರೆ ಒಂದಿನ ಹಾಗೇ ಮಾಡಿಬಿಡ್ತೀನಿ. ತರಕಾರಿ ಸಾಂಬಾರು ರೆಡಿ ಆಯಿತು. ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಇದೇ ಥರ ಕರ್ಬೇವಿನ ಸೊಪ್ಪು ಇದ್ದರೆ ಮಾತ್ರ ಒಗ್ಗರಣೆ ಮಾಡೋದಾ ಕಮೆಂಟಲ್ಲಿ ತಿಳಿಸಿ. ಹಾಗೆ ಒಬ್ಬರು ಗೆಸ್ಟ್ ಬಂದಿದ್ದರು, ಅವರಿಗೋಸ್ಕರ ಕ್ಯಾಪ್ಸಿಕಮ್ ಮತ್ತು ಆಲೂಗೆಡ್ಡೆ ಬೋಂಡ ಮಾಡಿದೆ.
ಮನೆ ಮುಂದೆ ಕನಕಾಂಬರ ಇದೆಯಲ್ಲ, ಅದೇ ಬೇರೆ ಕಲರು, ಇದೇ ಬೇರೆ ಕಲರು. ಚೆನ್ನಾಗಿ ಎಷ್ಟು ಚೆನ್ನಾಗಿ ಅರಳಿದ್ದಾವೆ. ನಾಳೆ ಪೂಜೆಗೆ ಆಗ್ತವೆ. ಎಲ್ಲದನ್ನು ಹೂವೆಲ್ಲ ತೊಗೊಂಡು ಕಟ್ಟಬೇಕು. ನೋಡಿ ಎಷ್ಟು ಚೆನ್ನಾಗಿ ಹೂವು ಅರಳಿದ್ದಾವೆ ಅಂತ. ನೆಲದಲ್ಲಿದ್ದರೆ ಇನ್ನೂ ಚೆನ್ನಾಗಿ ಬರ್ತವೆ. ಪಾಟದಲ್ಲೇ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ.
ಹೂವೆಲ್ಲ ಚೆನ್ನಾಗಿ ಬಿಟ್ಟಿತ್ತು, ಅದಕ್ಕೆಲ್ಲ ನೀರು ಹಾಕಿ ಹೂವು ಎತ್ಕೊಂಡು ಬಂದು ಇಟ್ಟಿದ್ದೀನಿ. ಮತ್ತು ಸಂಜೆಗೆ ಹೂವು ಕಟ್ಟಿಡಬೇಕು, ನಾಳೆ ಪೂಜೆಗಾಗುತ್ತೆ. ಹಾಗೆ ಸ್ವಲ್ಪ ಹಿಟ್ಟು ಮಾಡಿಸ್ಕೊಂಡು ಬಂದಿದ್ರು, ರಾಗಿ ಹಿಟ್ಟು. ಅದನ್ನು ಜಲ್ಸ್ಬೇಕಿತ್ತು, ಅಗಲವಾಗಿರೋ ಪಾತ್ರೆ ತೊಗೊಳ್ಬೇಕಿತ್ತು. ಅದು ಯಾಕೋ ಜಲ್ಸೋದಕ್ಕೆ ಸರಿ ಹೋಗ್ತಾ ಇರಲಿಲ್ಲ. ಹಾಗೆ ಮನೆ ಒಳಗೆ ನಾನು ಯಾವಾಗಲೂ ಹಿಟ್ಟು ಜಲ್ಸೋದಿಲ್ಲ, ಮನೆ ತುಂಬ ಅರಳ್ಕೊಳ್ಳುತ್ತೆ ಮತ್ತು ಸ್ಟ್ಯಾಂಡ್ ಮೇಕೆಲ್ಲ ಹೋಗಿ ಕೂತ್ಕೊಳ್ಳುತ್ತೆ, ಅದನ್ನು ಕ್ಲೀನ್ ಮಾಡೋದೇ ಒಂದು ಕೆಲಸ ಆಗಿಬಿಡುತ್ತೆ ಅಂತ. ಹೇಗಿದ್ರು ಈಗ ಮನೆ ಕ್ಲೀನ್ ಮಾಡಬೇಕಲ್ಲ, ಹೇಗಿದ್ರು ಡೀಪ್ ಕ್ಲೀನ್ ಮಾಡ್ತೀನಿ. ಕ್ಲೀನ್ <laughs> ಧೂಳಾದರೂ ಅಷ್ಟೇ TV ನೋಡ್ಕೊಂಡು ಜಲ್ಸೋಣ ಅಂತ ಅಂದ್ಕೊಂಡು ಬಂದೆ. ಆದರೆ ಅದು ಮನೆ ತುಂಬ ಅಲ್ಲೆಲ್ಲ ಕೂತಿರೋ ಜಾಗದಲ್ಲೆಲ್ಲ ಹಿಟ್ಟಾಗ್ಬಿಟ್ಟಿತ್ತು. ನನ್ನ ಬಂಗಾರಿ ಓಡಾಡ್ತಾ ಇದ್ದರೆ <laughs> ಮನೆ ತುಂಬ ಹೆಜ್ಜೆ ಕಾಣಿಸ್ತಾ ಇತ್ತು, ಕೃಷ್ಣನ ಹೆಜ್ಜೆ ಥರ. ಆಚೆಲಿ ಕುತ್ಕೊಂಡು ಜಲ್ಸೋಕೆ ಹೋದರೆ ಬೋರ್ ಆಗುತ್ತೆ, TV ನೋಡ್ಕೊಂಡು ಜಲ್ಸೋಣ ಅಂತ ಅಂದ್ಕೊಂಡು ಇಲ್ಲಿ ಕೂತ್ಕೊಂಡೆ. ಆದರೆ ಸರಿ ಹೋಗಲಿಲ್ಲ. ನಾನು ಯಾವತ್ತೂ ಒಳಗೆ ಕೂತ್ಕೊಂಡು ಜಲ್ಸೋಲ್ಲ, ತುಂಬ ಕಡಿಮೆ. ಹೇಳಿದ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಸಲುವಾಗಿ ಹೇಗಿದ್ರು ಕ್ಲೀನ್ ಮಾಡ್ತೀನಲ್ಲ ಅಂತ ಅಂದ್ಕೊಂಡು ಇಲ್ಲೇ ಜಲಿಸ್ತಾ ಕೂತಿದ್ದೆ. ಊಟ ತೊಗೊಂಡೋಗೋದಕ್ಕೆ ಬರ್ತಾರೆ, ಊಟ ಕೊಟ್ಟು ಕಳ್ಸಿದ್ರಾಗುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ನನ್ನ ಪಾಡಿಗೆ ನನ್ನ ಕೆಲಸ ಮುಗಿಸ್ಕೊಳ್ತಾ ಇದ್ದೆ. ಆಮೇಲೆ ಫೋನ್ ಮಾಡಿದರು, ನಾನು ಬರೋದಕ್ಕಾಗೋದಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೀನಿ, ಊಟ ತೊಗೊಂಡು ಬಂದು ಕೊಟ್ಟು ಹೋಗು ಅಂತ. ತೋಟ ಏನು ತುಂಬ ಏನು ದೂರ ಇಲ್ಲ, ಹತ್ರನೇ ಇರೋದು. ಹಾಗಾಗಿ ನಾನೇ ಮತ್ತೆ ಕೊಟ್ಟು ಬರೋಣ ಅಂತ ಅಂದ್ಕೊಂಡು ಊಟ ಎಲ್ಲ ತುಂಬ್ಕೊಳ್ಬೇಕಿತ್ತು. ಅರ್ಧಂಬರ್ಧ ಹಿಟ್ಟು ಜಲ್ಸಾಗಿತ್ತು, ಅದನ್ನು ಪೂರ್ತಿ ಜಲ್ಸಿದರೆ ಕ್ಲೀನ್ ಮಾಡಿ ಹೋಗಬೇಕಿತ್ತು, ಮತ್ತು ಲೇಟ್ ಆಗುತ್ತೆ, ಅವರು ಕೆಲಸದವ್ರು ಕೂಡ ವೇಟ್ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಂಡು ಅರ್ಧಂಬರ್ಧ ಜಲ್ಸಾಗಿತ್ತು. ಅಷ್ಟನ್ನೇ ಬಿಟ್ಟು ಊಟ ಎಲ್ಲ ತುಂಬಿಕೊಂಡು ತಗೊಂಡು ಹೋಗ್ತಾ ಇದ್ದೆ. ಮತ್ತೆ ವಾಪಸ್ ಬಂದು ಜಲ್ಸಿದ್ರಾಗುತ್ತೆ ಅಂತ. ನಮಗೆ ಸಂಡೇಯಿಂದ ಸ್ಯಾಟರ್ಡೇವರೆಗೂ ಒಂದೇ ಥರ ಇರುತ್ತೆ. ಈ ಥರ ಏನಾದರೂ ಅಡಿಷ್ನಲ್ ಕೆಲಸ ಇರುತ್ತೆ. ನಾನು ಒಬ್ಬಳೇ ಮಾಡ್ತೀನಿ, ಯಾರೂ ಮಾಡೋದಿಲ್ಲ ಅಂತಲ್ಲ, ಈ ಥರ ಕೆಲಸ ಯಾವಾಗಲೂ ಇರುತ್ತೆ. ಆದರೆ ಇವಾಗ ಸ್ಕೂಲಿಗೆ ಹೋಗೋ ಮಕ್ಕಳಿದ್ರೆ ಸಂಡೇ ಬಂತು ಅಂತಂದರೆ ಅಥವಾ ರಜಾ ಕೊಟ್ಟರು ಅಂತ ಅಂದರೆ ನಾವು ಲೇಟಾಗಿ ಎದ್ದೊಳ್ತೀವಿ, ಅಥವಾ ಅವಾಗ ಕೆಲಸ ಕಡಿಮೆ ಇರುತ್ತೆ, ಫ್ರೀಯಾಗಿ ಮಾಡ್ಕೊಳ್ಬೋದು ಅಂತ ಎಲ್ಲ ಹೇಳ್ತಾರೆ. ನಾನು ನೋಡಿದ್ದೀನಿ. ಆದರೆ ನಮ್ದು ಆ ಥರ ಇರೋದೇ ಇಲ್ಲ. ಸ್ಕೂಲ್ ಇರೋದ್ರಿಂದ ಸಂಡೇಯಿಂದ ಸ್ಯಾಟರ್ಡೇವರೆಗೂ ಒಂದೇ ಥರ ಇರುತ್ತೆ. ಊಟ ಎಲ್ಲ ತೊಗೊಂಡು ಇವಾಗ ತೋಟಕ್ಕೆ ಹೋದೆ. ನಾನು ಹೋಗೋ ಅಷ್ಟರಲ್ಲಿ ನಮಗೆ ಎಷ್ಟು ಬೇಕಷ್ಟು ಶುಂಠಿ ಎಲ್ಲ ಕಿತ್ತು ಟ್ಯಾಕ್ಟ್ರಿಗೆ ತುಂಬಿ ಎಲ್ಲ ಕೆಲಸ ಮುಗಿಸಿ ಊಟಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಅವ್ರಿಗೆ ಊಟ ಕೊಟ್ಟು ಅಲ್ಲೊಂದು ವೀಡಿಯೋ ಕ್ಲಿಪ್ಪಿಂಗನ್ನು ತೊಗೊಂಡೆ. ಜಾಸ್ತಿ ಏನು ವೀಡಿಯೋ ಮಾಡಲಿಲ್ಲ. ಅವ್ರು ಕೆಲಸ ಮಾಡ್ತಿರ್ತಾರಲ್ಲ, ಅವ್ರನ್ನ ವೀಡಿಯೋ ಮಾಡಿದರೆ ಅವ್ರಿಗೆ ಅಷ್ಟೊಂದೇನು ಇಷ್ಟ ಆಗೋದಿಲ್ಲ ಅಂತ ಅಂದ್ಕೊಂಡು ಅವ್ರನ್ನ ನಾನು ವೀಡಿಯೋ ಮಾಡಲಿಲ್ಲ, ಅವ್ರನ್ನ ನಾನು ಕೇಳಲಿಲ್ಲ. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವ್ರ ಪರ್ಮಿಷನ್ ಇಲ್ಲದೆ ಜಾಸ್ತಿ ಮಾಡೋದು ಬೇಡ ಅಂತ ಅಂದ್ಕೊಂಡು ಅವ್ರನ್ನ ವೀಡಿಯೋದಲ್ಲಿ ಏನೂ ತೋರಿಸಿಲ್ಲ. ಇಷ್ಟು ಕಿತ್ತಿದ್ದಾರೆ, ಇನ್ನೂ ಕೀಳೋದಿದೆ, ಅದು ನಾವೇನು ಕೀಳೋದಿಲ್ಲ, ಅದು ಹೇಳಿದ್ವಲ್ಲ ಮಾರ್ತೀವಿ ಅಂತ, ಅವ್ರು ಬಂದು ಕಿತ್ಕೊಳ್ತಾರೆ. ಇವಾಗ ಊಟ ಎಲ್ಲ ಕೊಟ್ಟು ಮನೆಯಲ್ಲಿ ಸ್ವಲ್ಪ ಪಾತ್ರೆ ತೊಳೆಯೋದೆಲ್ಲ ಇತ್ತು, ಹಾಗಾಗಿ ಪಾತ್ರೆ ತೊಳೆದು ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನು ಮನೆಗೆ ಹೋಗ್ತಾ ಇದ್ದೆ. ಬಿಸಿಲು ನೋಡ್ಬೋದು ಹೇಗಿದೆ ಅಂತ. ಹಾಗೆ ನಾನು ಬೆಟ್ಟದ ನೆಲ್ಲಿಕಾಯಿ ಜಾಸ್ತಿ ಯೂಸ್ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ನನ್ನ ಸ್ಕಿನ್ನಲ್ಲಾಗಿರ್ಬೋದು, ನನ್ನ ಹೇರಲ್ಲಾಗಿರ್ಬೋದು ತುಂಬಾ ಡಿಫ್ರೆನ್ಸ್ ನೋಡ್ತಾ ಇದ್ದೀನಿ. ಒಳ್ಳೆ ರೀತಿಯಾಗಿ ನನಗೆ ಪಾಸಿಟಿವ್ ರಿಸಲ್ಟ್ ಕೊಟ್ಟಿದೆ. ನೀವು ಕೂಡ ಯೂಸ್ ಮಾಡಬಹುದು. ಆದರೆ ಕುಡಿಯೋದು ಅಷ್ಟು ಈಸಿ ಅಲ್ಲ, ಕಹಿ ಅಂತ ನನಗನ್ಸುತ್ತೆ.
ಅದು ಶುಂಠಿ ಆಯ್ತಿದ್ಯಾ? ಬಿಟ್ಟೋಯ್ದಾರೆ.
ನೋಡಮ್ಮ ಶುಂಠಿ ಹೆಂಗಿದಾವೆ.
ಚೆನ್ನಾಗೈತೆ. ಅಲ್ಲಿ ಮುಂದೆ ಐತೆ ನೋಡು.
ಇಲ್ಲಮ್ಮ.
ಅಲ್ಲೇ ಮುಂದೆ, ಅಕ್ಕಡೆ ಅಕ್ಕಡೆ, ನಿಂಗೆ ಕಾಣಿಸ್ತಿಲ್ಲ. ಇಲ್ಲಿ ಇಲ್ಲಿತ್ತು ನೋಡು.
ಆಮೇಲೆ ಶುಂಠಿ.
ಹ್ಞೂ. ಹ್ಞೂ, ಬಂದೇ ಇರು.
ಆಮೇಲೆ ಕಣ.
ಹ್ಞೂ.
ಮನೆಗೆ ಬಂದು ಪಾತ್ರೆ ತೊಳೆದು ಎಲ್ಲದೂ ಕೂಡ ಆಯಿತು. ಹಿಟ್ಟೆಲ್ಲ ಜಲ್ಸಿ ಅದನ್ನು ಕ್ಲೀನ್ ಮಾಡಿಕೊಂಡೆ. ಮತ್ತೆ ತೋಟಕ್ಕೆ ಹೋದ್ವಿ ಎಲ್ಲರೂ ಕೂಡ. ಕ್ಯಾಮ್ರಾ ಹಾಕಬೇಕಿತ್ತು. ಇಲ್ಲೇ ನಮ್ಮ ಪಕ್ಕದ ಊರಲ್ಲಿ ಕಳ್ಳರು ಶುಂಠಿ ಕೀಳ್ತಾ ಇದ್ರಂತೆ. ಕಿತ್ತಿರೋದನ್ನು ತಗೊಂಡೋಗಿರೋದಲ್ಲ, ಭೂಮಿಲಿರೋದನ್ನೇ ಕೀಳ್ತಾ ಇದ್ರಂತೆ. ಅವ್ರು ಇವಾಗ ರೇಟ್ ಇದೆಯಲ್ಲ, ಹಾಗಾಗಿ ಕಿತ್ತು ಸಿಗಾಕೊಂಡಿದ್ದಾರೆ. ಹಾಗಾಗಿ ಯಾಕೆ ಬೇಕು, ನಮ್ಮ ಸೇಫ್ಟಿಲಿ ನಾವು ಇರಬೇಕು ಅಂತ ಅಂದ್ಕೊಂಡು ಕ್ಯಾಮ್ರಾ ಹಾಕ್ತಾಯಿದ್ವಿ. ಭಯ ಇರೋದಿಲ್ಲ. ನೈಟೆಲ್ಲ ಬಂದು ಮನೆ ಹತ್ರ ಕಾಯೋದೇ <laughs> ಶುಂಠಿ ಕಷ್ಟ ಆಗಿಬಿಟ್ಟಿದೆ, ಇನ್ನು ತೋಟಕ್ಕೆ ಬಂದು ಎಲ್ಲಿ ಕಾಯೋಕ್ಕಾಗುತ್ತೆ ಅಂತ ಅಂದ್ಕೊಂಡು ಅಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿದ್ವಿ. ಜೊತೆಗೆ ಶುಂಠಿ ಎಷ್ಟೇ ನಾವು ಕಿತ್ರೂ ಕೂಡ ಇನ್ನೂ ಉಳ್ಕೊಂಡಿರುತ್ತೆ, ಅದನ್ನೆಲ್ಲ ಆಯ್ಸ್ಕೊಂಡ್ವಿ. ಅಷ್ಟರಲ್ಲಿ ಸಂಜೆ ಆಯಿತು, ಹಾಲು ಕರೆಯೋ ಟೈಮ್ ಆಯಿತು. ಟ್ಯಾಕ್ಟ್ರಲ್ಲೆಲ್ಲ ತೊಗೊಂಡು ಬಂದು ಮನೆ ಹತ್ರ ಸುರಿದಿದ್ರು. ನಿನ್ನೆ ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ, ಸ್ವಲ್ಪ ಸುರಿದಿದ್ರು, ಅಂದರೆ ಒಂದು ಟ್ಯಾಕ್ಟ್ರಷ್ಟು ಸುರಿದಿದ್ರು. ಇವತ್ತೊಂದು ಟ್ಯಾಕ್ಟ್ರ್ ಸುರಿದ್ರು. ಶುಂಠಿ ಈ ಥರ ಚೆನ್ನಾಗಿದೆ ಶುಂಠಿ, ಸ್ವಲ್ಪನೂ ರೋಗ ಇಲ್ಲ, ಹಾಗಾಗಿ ಬೀಜಕ್ಕೆ ತೊಗೊಂಡು ಹೋಗ್ತಾರೆ. ಹಾಗೆ ಶುಂಠಿ ಮುರಿಯೋದಕ್ಕೆ ಇವತ್ತು ಕೆಲ್ಸಕ್ಕೆ ಕೂಡ ನಾಳೆಗೆ ಹೇಳಿದರು, ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅವರು ಕೂಡ ಬರಲಿಲ್ಲ, ನೆಕ್ಸ್ಟ್ ಡೇ ಬರ್ತೀನಿ ಅಂತ ಹೇಳಿದರು. ಈ ಥರ ಮುರಿಯೋದು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you.